ಪಂಪ್ವೆಲ್ಲಿಂದ ಕಂಕನಾಡಿಗೆ ಬರುವ ರಸ್ತೆ ಇದು. ಓಕೆ, ಸಿಟಿ ಗೋಲ್ಡ್ ಇದೆಯಲ್ಲ, ಅದರ ಎಕ್ಸಾಕ್ಟ್ ಮುಂದುಗಡೆ ನೋಡಿ. ಇದು ತಿಂಗಳುಗಟ್ಟಲೆ ಆಯಿತು ಇದೊಂದು ಇರುವುದು ಇಲ್ಲಿ ಹೊಂಡ. ಓಕೆ, ತಿಂಗಳುಗಟ್ಟಲೆ ಆಯಿತು. ಓಕೆ, ಸಂಬಂಧಪಟ್ಟ ಅಧಿಕಾರಿಗಳು, ನಗರ ಪಾಲಿಕೆಯ ಕಮಿಷನರ್ ಅವರೇ ಅಥವಾ ಈ ಏರಿಯಾಕ್ಕೆ ಬರುವ ಕಾರ್ಪೊರೇಟರ್ ಅವರೇ, ನೋಡಿ, ಸಂಬಂಧ ನೋಡಿ, ಅಧಿಕಾರಿಗಳೇ ನೋಡಿ, ಇದು ನೋಡಿ, ಇದಕ್ಕೆ ಒಂದು ಟೂ ವೀಲರ್ ಸ್ಪೀಡಲ್ಲಿ ನೋಡಿ ಹೇಗೆ ಆಗ್ತದೆ ನೋಡಿ. ನಿನ್ನೆ ತೊಕ್ಕೋಟಿನಲ್ಲಿ ಇದೇ ಥರ ಒಂದು ಹಂಪ್ಸಿಗೆ ಬಿದ್ದು ಒಂದು ವ್ಯಕ್ತಿ ಮೃತಪಟ್ಟಿರುತ್ತಾರೆ. ನೋಡಿ, ನಗರ ಪಾಲಿಕೆಯ ಸಂಬಂಧಪಟ್ಟ ಅಧಿಕಾರಿಗಳೇ ನೋಡಿ ಸ್ವಲ್ಪ. ಇದು ನೋಡಿ, ಇದು ನೋಡಿ, ಸ್ಕೂಟರ್ ಹೇಗೆ ಆಗ್ತದೆ ನೋಡಿ. ಇದು ನೀವು ಈ ಥರ ಮಾಡ್ತೀರಲ್ಲ, ಇಷ್ಟು ಇಷ್ಟು ಇದು ಇದ್ದು ಕೂಡ ನೀವು ಕಣ್ಣಿದ್ದು ಕುರುಡರಾಗಿದ್ದೀರಲ್ಲ. ಇದಕ್ಕೆ ಒಂದು ಪರಿಹಾರ ಮಾಡಿ. ಯಾರಾದರೂ ಒಂದು ಬಿದ್ದು ಸಾಯುವುದಕ್ಕಿಂತ ಮುಂಚೆ ದಯಮಾಡಿ ಇದಕ್ಕೊಂದು ಪರಿಹಾರ ಮಾಡಿ ಪ್ಲೀಸ್. ಇದು ಪಂಪ್ವೆಲ್ನಿಂದ ಕಂಕನಾಡಿಗೆ ಬರುವ ರಸ್ತೆ. ಒಂದು ಹೊಂಡ ಸುಲ್ತಾನ್ ಜ್ಯುವೆಲರಿ ಇದರ ಮುಂದುಗಡೆನೇ ಇದೆ, ಇನ್ನೊಂದು ಹೊಂಡ ಸಿಟಿ ಗೋಲ್ಡ್ ಇದರ ಮುಂದುಗಡೆ ಇದೆ. ಸಂಬಂಧಪಟ್ಟ ಅಧಿಕಾರಿಗಳೇ, ಯಾರಾದರೂ ಬಿದ್ದು ಸಾಯುವಕ್ಕಿಂತ ಮುಂಚೆ ಪ್ಲೀಸ್ ಇದನ್ನೊಂದು ಸರಿ ಮಾಡಿಕೊಡಿ.